ನಾವೇನು ಮಾಡ್ತಾ ಇದ್ದೀವಿ ನಾವೇನು ಮಾಡ್ತಾ ಇದ್ದೀವಿ ಈಗ ನಾಳೆ ನಿಮಗೊಂದು ಆ್ಯಕ್ಚುಲಿ ಒಂದು ವೀಡಿಯೋ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಹೇಳಿದ ವಿನಕ್ ನಾಳೆ ನಿಮಗೆ ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀನಿ ನಾವೇನು ಡಿಸೈನ್ ಅಂದ್ಕೊಂಡಿದ್ದೀವಿ ಏನು ಆರ್ಕಿಟೆಕ್ಚರ್ ಅಂದ್ಕೊಂಡಿದ್ದೀವಿ ಒಂದು ಮೆಮೊರಿಯಲ್ಗೆ ಏನೋ ವೇರ್ ಫ್ಯಾನ್ಸ್ ಪೀ ದ ಪೀಪಲ್ ಹೂ ಲಗಲ್ ನೀವೆಲ್ಲ ಹೋಗಿ ಅಲ್ಲಿ ಕುತ್ಕೊಂಡು ಅಲ್ಲಿ ಲೈಬ್ರರಿ ಇದೆ ಅವರು ತುಂಬ ರಿಲೇಟಿವ್ ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡಿದ್ದಾರೆ ಈ ಭೂಮಿ ಒಂದು ಬಣ್ಣದ ಬುಗುರಿ ಆ ಬುಗುರಿ ಒಂದು ಸಂಬಂಧಪಟ್ಟಿದೆ ಒಂದು ಮೆಡಿಟೇಟಿಂಗ್ ಹಾಲ್ ಇದೆ ಲೈಬ್ರರಿ ಇದೆ ಯು ಯು ಬಿ ಅಮೇಸ್ ವಿತ್ ಅರ್ಕಿಟೆಕ್ಚರ್ ಇರ್ತಾನೆ ಆ್ಯಂಡ್ ಈ ಮೌಂಡೆಂಟ್ ಇಟ್ ಅಷ್ಟೇ ಇವಾಗ ಏನಾಗಿದೆ ಒಂದು ಕಡೆ ಕಿಂತ ಟೈಮ್ ನಡೀತದೆ ಅದ್ರ ಪಾಡಿಗೆ ಆಗ್ತಾ ಇರಲಿ ಯಾಕಂದರೆ ಅದರಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿದೆ ಲಾ ಇನ್ವಾಲ್ವ್ ಆಗಿದೆ ಅಂದ್ರೆ ನಾವು ಎಷ್ಟು ಮಾತಾಡ್ಬೋದು ಅಷ್ಟು ಮಾತಾಡ್ಬೋದು ಯಾರನ್ನ ಮೀಟ್ ಮಾಡಬೇಕು ಮಾಡಬಹುದು ಆ್ಯಂಡ್ ಅದರಲ್ಲಿ ಅದ್ರ ಪಾಡಿಗೆ ನಡೀತದೆ ಅದಕ್ಕೆ ಎಂಡ್